ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ತುಂಗಭದ್ರಾ ಜಲಾಶಯದ ವ್ಯಾಪ್ತಿಗೆ ಬರುವಂತಹ ಕೆಳಭಾಗದ ರೈತರಿಗೆ 2 ತಿಂಗಳಿನಿಂದ ನೀರು ಬಿಟ್ಟರೂ ಕೂಡ ಇದುವರೆಗೂ ನೀರು ತಲುಪಿಲ್ಲ. ಈ ವಿಚಾರವನ್ನು ಸಿಎಂ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ತುಂಗಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಬಂದಂಥ ಸಂದರ್ಭದಲ್ಲಿ ರೈತರ ನಿಯೋಗವು ಸವಿಸ್ತರವಾಗಿ ತಿಳಿಸಿತ್ತು. ಸಿಎಂ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಸಮಸ್ಯೆ ಈಡೇರಿಸುವಂತೆ ಅಧಿಕಾರಿಗಳಿಗೆ ಮತ್ತು ಸಚಿವರುಗಳಿಗೆ ತಿಳಿಸಿದ್ದರು. ಆದರೆ ಮುಖ್ಯಮಂತ್ರಿಗಳ ಮಾತಿಗೂ ಕೂಡ ಇಲ್ಲಿನ ಅಧಿಕಾರಿಗಳು ಬೆಲೆ ಕೊಡುತ್ತಿಲ್ಲ. ಕೇವಲ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಮಾತ್ರ 2 ದಿನಗಳ ನೀರು ಕೊಡುವ ಕೆಲಸ ಮಾಡುತ್ತಿದ್ದಾರೆ ಹೊರತು ಇದೀಗ 2 ತಿಂಗಳು ಕಳೆದರೂ ಕೂಡ ಕೆಳಭಾಗದ ರೈತರಿಗೆ ನೀರು ತಲುಪುತ್ತಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 2 ದಿನಗಳ ಕಾಲ ರಾಯಚೂರು ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ಘೇರಾವ್ ಹಾಕಲು ರೈತ ಮುಖಂಡರು ಮತ್ತು ರೈತ ಸಂಘ ನಿರ್ಧರಿಸಿದ್ದು, ಅಂದು ಸಾವಿರಾರು ರೈತರ ಜೊತೆಗೆ ಈ ಒಂದು ಘೇರಾವ್ ಹಾಕುವ ಕೆಲಸ ಮಾಡಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಇವತ್ತು ತುಂಗಭದ್ರಾ ಎಡದಂಡೆ ನಾಲೆ ಇವತ್ತು ನೀರು ಬಿಟ್ಟು 2.5 ತಿಂಗಳಾದರೂ ಕೂಡ ಕೊನೆ ಭಾಗದ ರೈತರಿಗೆ ಇವತ್ತು ಮಾನ್ವಿ, ಸಿರವಾರ್, ರಾಯಚೂರು ಈ ಒಂದು ಕಲ್ಮಲ್ಲ ಭಾಗದ ಒಂದು ಕಾಲುವೆಗಳ ಜಾಲಗಳಿಗೆ ಸರಿಯಾಗಿ ನೀರು ಕೊಡ್ತಾ ಇಲ್ಲ. ಇವತ್ತು ಹಲವಾರು ಬಾರಿ ನಾವು ರೈತ ಸಂಘದಿಂದ ಹೋರಾಟ ಮಾಡಿದರೆ ಬರೀ ಹೋರಾಟ ಮಾಡಿದ ಒಂದು 2 ದಿನ ಮಾತ್ರ ನೀರು ಕೊಟ್ಟು ಆಮೇಲೆ ಬರೀ ಯಥಾಸ್ಥಿತಿ ಉಡಾಫೆ ಉತ್ತರಗಳನ್ನು ಕೊಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ ಈ ಒಂದು ನೀರಾವರಿ ಅಧಿಕಾರಿಗಳು. ಆದ ಕಾರಣ ಮೊನ್ನೆ ಹೊಸಪೇಟೆಯಲ್ಲಿ ಬಾಗಿನ ಅರ್ಪಿಸಲಿಕ್ಕೆ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಖುದ್ದಾಗಿ ನಮ್ಮ ಒಂದು ಚಾಮರಾಜ ಮಾಲಿ ಪಾಟೀಲರ ನಿಯೋಗ ಭೇಟಿ ಮಾಡಿ ಈ ಒಂದು ತುಂಗಭದ್ರಾ ಎಡದಂಡೆ ನಾಲೆಯ ಬಗ್ಗೆ ಕೂಲಂಕುಷವಾಗಿ ವಿವರಿಸಿದರೂ ಕೂಡ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಿಗೂ ಮತ್ತು ಕೊಡಗಿನ ಉಸ್ತುವಾರಿ ಸಚಿವರು ಇಬ್ಬರನ್ನೂ ಕರೆದು ಜಿಲ್ಲೆಯ ಒಂದು ನೀರಾವರಿ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹರಿಸ್ರಿ ಅಂತ ನಮ್ಮ ಎದುರುಗಡೆಗೆ ಅವರಿಗೆ ಸೂಚನೆಯನ್ನು ಕೊಟ್ಟರು. ಆ ಸೂಚನೆ ಪ್ರಕಾರ ಇವತ್ತು ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು ಮತ್ತು ಈ ಒಂದು ಕೊಡಗು ಉಸ್ತುವಾರಿ ಸಚಿವರು ಕೂಡ ಯಾವುದೇ ಒಂದು ಮುಖ್ಯಮಂತ್ರಿಗಳ ಮಾತಿಗೆ ಪ್ರಯೋಜನ ಆಗಿಲ್ಲ. ಇವತ್ತು ಅವರು ಹೇಳಿದರೂ ಕೂಡ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ. ಈ ಒಂದು ವಿಷಯದ ಬಗ್ಗೆ ಮನನೊಂದು ನಾಳೆ 4ನೇ ತಾರೀಕಿಗೆ ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಪ್ರತಿಭಟನೆಯನ್ನು ಮಾಡಬೇಕಂತೇಳಿ ನಾವು ಇವತ್ತು ತೀರ್ಮಾನ ಮಾಡಿದ್ದೀವಿ. ದೊಡ್ಡ ಮಟ್ಟದಲ್ಲಿ ಎಲ್ಲ ಒಂದು ಹಳ್ಳಿಯ ಜನರನ್ನು, ಆ ಭಾಗದ ಒಂದು ನೊಂದ ರೈತರನ್ನು ಸಮೇತವಾಗಿ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಘೇರಾವಾಗ್ತಕ್ಕಂಥ ಕೆಲಸ ನಾಳೆ ಮಾಡ್ತಾಯಿದ್ದೀವಿ.
ತ್ವರಿತಗತಿಯಲ್ಲಿ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳದೆ ಹೋದರೆ ಒಂದು ವಾರ ತ್ವರಿತಗತಿಯಲ್ಲಿ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳದೆ ಹೋದರೆ ಒಂದು ವಾರದ ನಂತರ ಸಂಬಂಧಪಟ್ಟ ಇಲಾಖೆ ಮತ್ತು ವಿದ್ಯಾರ್ಥಿಗಳ ಜೊತೆ ಈ ಒಂದು ಹೋರಾಟ ಜಿಲ್ಲಾಧಿಕಾರಿಗಳು ಕೂಡ ಈ ಒಂದು ಮನವಿ ಕೊಡ್ತಾ ಇದ್ದಾರೆ.
ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಹೋಗುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟು ರಸ್ತೆಯ ಮೇಲೆ ಮಳೆ ನೀರು ಶಾಲಾ ಕಾಂಪೌಂಡ್ಗೆ ಒಳನುಗ್ಗಿದ್ದು, ಇದರಿಂದ ವಿದ್ಯಾರ್ಥಿಗಳು ಇರಲು ಸ್ಥಳವಿಲ್ಲದಂತೆ ಪೂರ್ತಿಯಾಗಿ ನೀರು ತುಂಬಿತ್ತು. ಇದರಲ್ಲಿ ಹಾವು, ಚೇಳು ಹಾಗೂ ಇನ್ನಿತರ ಕ್ರಿಮಿ ಕೀಟಗಳು ಬರುತ್ತಿದ್ದವು. ಇದರಿಂದ ಮಕ್ಕಳು ಭಯಭೀತರಾಗಿದ್ದರು. ಸಾಕಷ್ಟು ಸಮಸ್ಯೆಗಳಿದ್ದರೂ ಕೂಡ ಅಲ್ಲಿ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. ಹಾಗಾಗಿ ಒಂದು ವೇಳೆ ಈ ಒಂದು ಮನವಿಗೆ ಯಾವುದೇ ರೀತಿ ಸ್ಪಂದನೆ ನೀಡದೇ ಇದ್ದಲ್ಲಿ ಅಥವಾ ಯಾವುದೇ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಅಧಿಕಾರಿಗಳಿಗೆ ಒಂದು ವಾರದ ಗಡುವು ಇಂದಿನಿಂದ ನೀಡುತ್ತಿದ್ದೇವೆ. ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಈ ಒಂದು ಘಟನೆ ಮುಂದಿಟ್ಟುಕೊಂಡು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸುಮಾರು ಒಂದು ತಿಂಗಳ ಕಾಲ ನಡೀತಾ ಇದೆ. ಈ ಒಂದು ಸಮಸ್ಯೆ ಬಗ್ಗೆ ಅವತ್ತಿನ ಆ ಸ್ಥಳಕ್ಕೆ ಸ್ಥಳೀಯ ಶಾಸಕರಾದಂಥ ಶಾಸಕರು, ತಾಲೂಕ್ ಪಂಚಾಯತ್ ಇಒಗಳು, ಮಾನ್ಯ ತಹಸೀಲ್ದಾರರು, PDOಗಳು ಎಲ್ಲರೂ ಕೂಡ ಆ ಒಂದು ಸ್ಥಳ ವೀಕ್ಷಣೆ ಮಾಡಿ ಸಮಸ್ಯೆ ಬಗ್ಗೆ ಅರಿತುಕೊಂಡು ಹೋಗಿ ಆದಷ್ಟು ಬೇಗನೆ ಈ ಒಂದು ರಸ್ತೆಯನ್ನು ಮತ್ತು ಶಾಲೆಯ ಕಾಂಪೌಂಡನ್ನು ಸರಿ ಮಾಡ್ತಕ್ಕಂಥ ಭರವಸೆಯನ್ನು ಕೂಡ ಅವತ್ತು ಅಲ್ಲಿನ ಶಾಸಕರು ನಮಗೆ ಭರವಸೆ ಕೊಟ್ಟರು. ತದನಂತರಲ್ಲಿ ಒಂದು ವಾರ ನಂತರ ನಾವು ಮಾನ್ಯ ತಹಸೀಲ್ದಾರರಿಗೆ, ಅಂದರೆ 11/9/2024ರಂದು ದೇವದುರ್ಗ ತಾಲೂಕು ಘಟಕ ವತಿಯಿಂದ ಮಾನ್ಯ ತಹಸೀಲ್ದಾರರಿಗೆ ಪುನಃ ಮತ್ತು ಈ ವಿಷಯದ ಬಗ್ಗೆ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾನ್ಯ ತಹಸೀಲ್ದಾರರಿಗೆ ಮನವಿ ಕೊಟ್ಟಿದೆ. ಕೊಟ್ಟ ನಂತರ ಕೂಡ ಈ ಒಂದು ತಿಂಗಳಾಯಿತು, ನಮ್ಮ ಮನೆ ಬಗ್ಗೆ ಯಾವುದೇ ರೀತಿಯ ಸ್ಪಂದನೆ ನೀಡದೆ ಹೋಗಿದ್ದಾರೆ ಯಾರು ಅಲ್ಲಿನ ಶಾಸಕರು ಮತ್ತು ಅಧಿಕಾರಿಗಳು.
ಇಂದು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ವತಿಯಿಂದ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಮಠಮಾರಿ ಗ್ರಾಮ ಪಂಚಾಯತಿಯಲ್ಲಿ ನರೇಂದ್ರ ಮೋದಿ ಅವರಿಗೆ
ರಾಯಚೂರು ತಾಲೂಕಿನ ಮಠಮಾರಿ ಹಾಗೂ ಕೊತ್ತದೊಡ್ಡಿ ಗ್ರಾಮದಲ್ಲಿ ಗ್ರಾಮೀಣ ಕೂಲಿಕಾರರ ಸಂಘದ ವತಿಯಿಂದ ಪ್ರತಿಭಟನೆ, ಅಂದರೆ ನರೇಗಾ ಯೋಜನೆಯಲ್ಲಿ ಸರಿಯಾಗಿ ಅನುದಾನ ಅಂದರೆ ಕೂಲಿ ಕಾರ್ಮಿಕರಿಗೆ ಸರಿಯಾದ ಕೂಲಿ ಸಿಗುತ್ತಿಲ್ಲ, ಸಲಕರಣೆಗಳ ವೆಚ್ಚ ನೀಡಬೇಕು ಮತ್ತು ಈ ಒಂದು ಕೆಲಸದ ವೇಳೆ ಕಾರ್ಮಿಕರು ಮೃತಪಟ್ಟರೆ ಸರಿಯಾದ ಸೌಲಭ್ಯಗಳನ್ನು ನೀಡಬೇಕು ಎಂದು ಒತ್ತಾಯಿಸಿ ಪತ್ರ ಚಳವಳಿಯನ್ನು ಮಾಡಿದರು. ಈ ವೇಳೆ ಮಠಮಾರಿ ಮತ್ತು ಕೊತ್ತದೊಡ್ಡಿ ಗ್ರಾಮದ ಕೂಲಿ ಕಾರ್ಮಿಕ ಮಹಿಳೆಯರು ಎಲ್ಲರೂ ಸೇರಿ ಈ ಎಲ್ಲ ಸವಲತ್ತುಗಳನ್ನು ನೀಡಬೇಕು ಎಂದು ಪತ್ರ ಬರೆಯುವ ಮೂಲಕ ಅಂಚೆ ಕಚೇರಿಯಲ್ಲಿ ಅಂಚೆ ಡಬ್ಬಿಗೆ ಹಾಕುವ ಮೂಲಕ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದು ಅಸಮಾಧಾನ ವ್ಯಕ್ತಪಡಿಸಿ ಕೂಡಲೇ ಈ ಒಂದು ಪತ್ರಕ್ಕೆ ಪ್ರಧಾನಿಗಳು ಸ್ಪಂದನೆ ನೀಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಪತ್ರ ಚಳವಳಿಯನ್ನು ಮಾಡಿದರು.
ಇಂದು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ವತಿಯಿಂದ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಮಠಮಾರಿ ಗ್ರಾಮ ಪಂಚಾಯತಿಯಲ್ಲಿ ನರೇಂದ್ರ ಮೋದಿ ಅವರಿಗೆ, ಪ್ರೈಮ್ ಮಿನಿಸ್ಟರ್ ಅವರಿಗೆ ಇಂದು ನಾವು ಪತ್ರ ಚಳವಳಿ ಮಾಡ್ತಿದ್ವಿ. ಈ ಪತ್ರದಲ್ಲಿ ಏನಿದೆ ಅಂದರೆ, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 200 ದಿನಗಳ ಕೆಲಸ ಮತ್ತು ಕೂಲಿ ಮಾಡುವಂಥ ಜನರಿಗೆ 600 ರೂಪಾಯಿ ಕೂಲಿ ಹಾಗೂ ಸಲಕರಣೆ ವೆಚ್ಚ 40 ರೂಪಾಯಿ ಮತ್ತು ಕೆಲಸ ಮಾಡುವ ಸಂದರ್ಭದಲ್ಲಿ ಮರಣ ಹೊಂದಿದರೆ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ನೀಡುವಂತೆ ಒತ್ತಾಯಿಸಿ ಇಂದು ಮಠಮಾರಿ ಗ್ರಾಮದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ವತಿಯಿಂದ ಪ್ರಧಾನಮಂತ್ರಿಗಳಿಗೆ ಪತ್ರ ಚಳವಳಿ ಮಾಡೋದ್ರ ಮೂಲಕ ಈ ಪತ್ರ ಚಳವಳಿಯನ್ನು ನರೇಂದ್ರ ಮೋದಿ ಅವರಿಗೆ ಹಾಕೋದ್ರ ಮೂಲಕ ಈ ಒಂದು ಪತ್ರ ಚಳವಳಿ ಮಾಡ್ತಿದ್ವಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಹಕ ಗ್ರಾಹಕ ಗ್ರಾಹಕ.
ಅಣ್ಣ, ಅಣ್ಣ, ಒಂದು ಸೆಕೆಂಡ್.
ರಾಯಚೂರು ನಗರದ ಚಂದ್ರಬಂಡ ರಸ್ತೆಯಲ್ಲಿರುವಂತಹ LBS ನಗರದ ಸಂತೋಷ್ ಬಡಾವಣೆ ಸರ್ಕಾರಿ ಪ್ರೌಢಶಾಲೆ ಕನ್ನಡ ಮಾಧ್ಯಮ ಮೀಸಲಿರಿಸಿದ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಟಿನ್ ಶೆಡ್ಗಳನ್ನು ವಾರದೊಳಗೆ ತೆರವುಗೊಳಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಿ ಕನ್ನಡ ಶಾಲಾ ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಮನವಿ ಪತ್ರ ನೀಡಲಾಯಿತು. ಈ ವೇಳೆ ಮಾತನಾಡಿದಂತಹ ಅಶೋಕ್ ಜೈನ್ ಅವರು, ಈ ಒಂದು ಸ್ಥಳದಲ್ಲಿ ಕೆಲ ಪಟ್ಟಭದ್ರ ವ್ಯಕ್ತಿಗಳು ಆ ಜಾಗದಲ್ಲಿ ತಾವು ಮನೆ ಕಟ್ಟುವ ಸಂದರ್ಭದಲ್ಲಿ ನಿರ್ಮಿಸುವ ಅಕ್ರಮವಾಗಿ ಟಿನ್ ಶೆಡ್ಗಳನ್ನು ನಿರ್ಮಾಣ ಮಾಡಿ ಅದಕ್ಕೆ ದೇವಸ್ಥಾನ ಮತ್ತು ದೇವರ ಸ್ವರೂಪವನ್ನು ನೀಡಿ ದೇವರ ಹೆಸರಲ್ಲಿ ಸರ್ಕಾರಿ ಜಾಗವನ್ನು ಕಬಳಿಸುವ ಹುನ್ನಾರ ಮಾಡಿದ್ದಾರೆ. ಈ ಒಂದು ಸ್ಥಳ ತೆರವು ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವೇ ತೆರವು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು.
ಬೇಡ ಬೇಡ, ನೀವೆಲ್ಲ ಕಾನೂನು ಕೈಯಲ್ಲಿ ತಗೊಳ್ಳೋದು ಬೇಡ, ನಾವು ಖಂಡಿತ ಮಾಡ್ತೇವೆ, ಡೆಫಿನೆಟ್ ಆಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಬಟ್ ಒಂದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ, ಇವತ್ತು ಏನಾದರೂ ಇದ್ರೆ ಒಂದು ಚಾಲೆಂಜ್ ಆಗಿದೆ ಕನ್ನಡ ಪರ ಸಂಘಟನೆಗಳ ಮೇಲೂ ಈ ಭ್ರಷ್ಟ ರಾಜಕಾರಣಿಗಳ ಮೇಲೂ ಅಂತಕ್ಕಂಥ. ಈ ಕುತಂತ್ರವರಿಗೆ ಬುದ್ಧಿ ಕಲಿಸಲಿಲ್ಲ ಅಂದರೆ ನಾವು ಜೀವ ಪಣಕ್ಕಿಡಕ್ಕೆ ತಯಾರಾಗಿದ್ದೀವಿ. ಇವತ್ತಿಗೆ ಅವ್ರಿಗೆ ಶರ್ಟ್ ಕಾಲರ್ ಹಿಡ್ಕೊಂಡು ಎಳ್ಕೊಂಬಂದ್ಬಿಟ್ಟು ಅವರಿಂದಲೇ ಓಡಿಸ್ತೀವಿ, ನಾವು ಯಾವುದಕ್ಕೂ ಹೆದರೋದಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟ ಸಂದೇಶ ಇವತ್ತು ಎಲ್ಲರೂ ಒಗ್ಗೂಡಿ ಇವತ್ತು ಈ ವಿಷಯವನ್ನು ಇವತ್ತು ಯಾರ್ಯಾರು ಈ ಒಂದು ಶಾಲೆಗೆ ಏನಾದ್ರು ಬೆಂಬಲಕ್ಕೆ ನಿಂತಿದ್ದಾರಲ್ಲ ಅವ್ರು ಸುಮ್ಮನೆ ಆಗಿದ್ದರೆ ಒಳ್ಳೇದು, ಇಲ್ಲ ಅಂದರೆ ಅದು ಕತೆ ದೂರ ಆಗುತ್ತೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಫಾರೂಕ್ ಅಲಿ ಲಂಗಡ. ಈಗ ಇದು ಇನ್ ಪ್ರೆಸೆನ್ಸ್ ಆಫ್ ಅಂತೇಳಿ ಬಾಂಡ್.
ದರ್ವೇಶಿ ಗ್ರೂಪ್ ಆಫ್ ಕಂಪನಿಯವರು ಹೂಡಿಕೆದಾರರಿಗೆ ಸಾವಿರಾರು ಕೋಟಿ ಹಣ ವಂಚನೆ ಮಾಡಿರುವ ಕುರಿತು ಸಿಒಡಿ ತನಿಖೆ ಮಂದಗತಿಯಲ್ಲಿ ಸಾಗುತ್ತಿದ್ದು, ಕೇವಲ 5 ಜನರನ್ನಷ್ಟೇ ಈವರೆಗೆ ಬಂಧಿಸಿದ್ದಾರೆ. ಮುಖ್ಯವಾಗಿ ಸಾವಿರಾರು ಕೋಟಿ ಹಗರಣದಲ್ಲಿ ಭಾಗಿಯಾಗಿರುವ ಕಿಂಗ್ ಪಿನ್ಗಳಾದ ಮಹಮ್ಮದ್ ಸುಜಾ, ಮಸ್ಕಿನ್, ಫಾರೂಕ್ ಅಸ್ಲಾಂ, ಶೇಖ್ ಮೊಹಮ್ಮದ್, ಸಿರಾಜ್ ಅಲಿ, ಸೈಯದ್ ವಾಸಿಂ, ಮೊಹಸಿನ್ ಇವರನ್ನು ಅರೆಸ್ಟ್ ಮಾಡದೆ ಬಿಟ್ಟಿರುವುದು ಅನುಮಾನಕ್ಕೆ ಈಡಾಗಿದೆ. ಹಾಗಾಗಿ ಇದನ್ನು ಸಿಬಿಐ ಅಥವಾ ಇಡಿ ತನಿಖೆಗೆ ಒಪ್ಪಿಸಬೇಕು ಎಂದು ಅಂಬಾಜಿ ಅವರು ಒತ್ತಾಯಿಸಿದರು. ಇನ್ನು ಎಲ್ಲ ಅನ್ಯಾಯಕ್ಕೊಳಗಾದ ಸಾರ್ವಜನಿಕರು ಸೇರಿ ಕೆಲವೇ ದಿನಗಳಲ್ಲಿ ಬೆಂಗಳೂರು ಇಡಿ ಕಚೇರಿಗೆ ಹೋಗಿ ಈ ಒಂದು ತನಿಖೆಯನ್ನು ಇಡಿ ಅವರು ತೆಗೆದುಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಮನವಿ ಪತ್ರ ಕೊಡಲು ಸಿದ್ಧರಿದ್ದೇವೆ ಎಂದು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಿದರು.
ಸಬ್ ಏಜೆಂಟ್ ಏಜೆಂಟ್ ಕೂಡ ಬರ್ತಿದ್ರು ಸರ್ ಹೆಸರು ಜೊತೆ. ಅವ್ರ ಮಂದಿಗೆ ಯಾಕೆ ಅರೆಸ್ಟ್ ಮಾಡಿಲ್ಲ? ಕೇವಲ 4 5 ಮಂದಿಗೆ ಅರೆಸ್ಟ್ ಮಾಡಿದ್ರು. ಮತ್ತೆ ಇನ್ನೊಂದು ಸರ್, ಈಗ ಮೊನ್ನೆ ತಾರನಾಥ್ ಅವ್ರು ಬಂದರು, ತಾರನಾಥ್ ಅವರು ಹೋಗ್ಬಿಟ್ರು ಗಾಯಬ್. ಈಗ ಮತ್ತೆ ಈಗ ರಬ್ಬ ಮತ್ತೆ ಸಿರಾಜ್ ಚಾಫ್ರ್ ಬಂದಿದ್ದಾರೆ. ಈಗ ಮೊನ್ನೆ ಒಂದು ಸಿರಾಜ್ ಚಾಫ್ರ್ ವಿಡಿಯೋ ಮಾಡಿದ್ದಾರೆ 23, 24ನೇ ತಾರೀಕಿಗೆ. ಏನಂತ ಮಾಡಿದ್ದಾರೆ? 19ನೇ ತಾರೀಕಿಗೆ ಬೇಲ್ ರಿಜೆಕ್ಟ್ ಆಯಿತು, ಇಲ್ಲ ಹೈಕೋರ್ಟ್ ಹೋಗ್ತೀವಿ ಅಂತ ಹೇಳಿದ್ರು. ಹೈಕೋರ್ಟ್ ಹೋಗ್ತೀವಿ ಅಂತ ಹೇಳಿ ಸಾರ್ವಜನಿಕರಲ್ಲಿ ಯಾಕೆ ತಪ್ಪು ಸಂದೇಶ ಮಾಡಿ ಕನ್ಫ್ಯೂಸ್ ಮಾಡಕತ್ತಾರೋ ಅರ್ಥ ಆಗ್ತಾ ಇಲ್ಲ ಸರ್ ನಮಗೆ. ಯಾಕಂದ್ರೆ ಆಲ್ರೆಡಿ 13ನೇ ತಾರೀಕಿಗೆ ಹೈಕೋರ್ಟಲ್ಲಿ ಹಾಕಿದರು, 13ನೇ ತಾರೀಕು ಹಾಕಿದ್ದಾರೆ. ಜಡ್ಜ್ ಸಾಹೇಬರು 24 ತಾರೀಕು ಹೇಳಿದ್ದಾರೆ. ಸಿಂಗಲ್ ಬೆಂಚಿಗೆ ಹೈಕೋರ್ಟಲ್ಲಿ ರಿಜೆಕ್ಟ್ ಕೂಡ ಆಗಿದೆ, ಡಿಸ್ಮಿಸ್ ಕೂಡ ಆಗಿದೆ. ಮತ್ತೆ ಈಗ ಇಲ್ಲಿ ಬಂದು ಇದು ಮಾಡ್ತಾ ಇದ್ದಾರೆ. ಮತ್ತೆ ಎರಡನೇದು ಏನಂದ್ರೆ, ಆ ವಿಡಿಯೋದಲ್ಲಿ 20% ಪೇಮೆಂಟ್ ಮಾಡ್ತಾ ಇದೀವಿ ಅಂತೇಳಿ ಸಾರ್ವಜನಿಕರಿಗೆ ಗೊಂದಲ ಮಾಡಿ ಏನು ಗಲಾಟೆ ಮಾಡ್ಬೇಕಂತಿದ್ದಾರೋ ಗೊತ್ತಿಲ್ಲ. ಅದು ಆ 20% ಅಮೌಂಟಿಗೆ ಏನ್ ಮಾಡಿದ್ದಾನೆ ಇವನು, ಈ ತರ ಬಾಂಡ್ ರೆಡಿ ಮಾಡಿದ್ದಾನೆ. ಈ ತರ ಬಾಂಡ್ ರೆಡಿ ಮಾಡಿ, ಈ ತರ ಬಾಂಡ್ ಕೂಡ ರೆಡಿ ಮಾಡಿ ಏನ್ ಮಾಡ್ಯಾನ, ಕೋರ್ಟಿಗೆ ಕೊಡ್ಬೇಕಂತೇಳಿ ಪ್ಲಾನ್ ಮಾಡಿದ್ದಾನೆ ಬೇಲ್ಗೋಸ್ಕರ. ಮಿಕ್ಕಿದ್ದು ಏಜೆಂಟ್ಗಳು ಸೇಫ್ ಆಗಬೇಕು, ಸೂಜಾ ಆಗಬೇಕು. ಈಗ ಇದರಲ್ಲಿ ಮಿಸ್.
ಸಾಯಂಕಾಲ ಗದ್ವಾಲ್ ರಸ್ತೆಯಲ್ಲಿ ಇದ್ದಂಥ ಮಾತಾ ಕಾಳಿಕಾದೇವಿ, ಮಾತಾ ಮಹಾಲಕ್ಷ್ಮಿಯ ದೇವಸ್ಥಾನದ ಮುಂದೆ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ.
ಮುನ್ನೂರು ಕಾಪು ಸಮಾಜ ರಾಯಚೂರು ವತಿಯಿಂದ ಶ್ರೀಮಾತಾ ಮಹಾಲಕ್ಷ್ಮಿ ಮತ್ತು ಶ್ರೀಮಾತಾ ಕಾಳಿದೇವಿಯ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ 3ರಿಂದ ಅಕ್ಟೋಬರ್ 11ರವರೆಗೆ ನಗರದ ಗದ್ವಾಲ್ ರಸ್ತೆಯಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ನಡೆಯಲಿದೆ ಎಂದು ಮಾಜಿ ಶಾಸಕರು ಹಾಗೂ ನವರಾತ್ರಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿರುವ ಎ. ಪಾಪಾರೆಡ್ಡಿ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿ ಮುಖಾಂತರ ಮಾತನಾಡಿದ ಅವರು, ಮುನ್ನೂರು ಕಾಪು ಸಮಾಜದ ವತಿಯಿಂದ 8 ದಿನಗಳ ಕಾಲ ಅದ್ಧೂರಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದ್ದು, ವಿವಿಧ ಜಿಲ್ಲೆಗಳಿಂದ ಕಲಾ ತಂಡಗಳು ಭಾಗವಹಿಸಲಿವೆ ಮತ್ತು ವಿವಿಧ ಸ್ಪರ್ಧೆಗಳನ್ನು ಮಕ್ಕಳಿಗೆ ಆಯೋಜನೆ ಮಾಡಲಾಗಿದೆ. ವಿವಿಧ ತಾಲೂಕಿನಿಂದ ಮಕ್ಕಳು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಜನಪದ ನೃತ್ಯ, ಭರತನಾಟ್ಯ, ಸಮೂಹ ಗಾಯನ, ಇತರೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಕರ್ನಾಟಕ ರಾಜ್ಯ ಛಲವಾದಿ ಸಮುದಾಯ ಒಳ ಮೀಸಲಾತಿಗೆ ವಿರುದ್ಧವಾಗಿಲ್ಲ. ಕೆಲವು ಜಿಲ್ಲೆಗಳಲ್ಲಿ ಈ ಒಂದು ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಎಂದು ಕರೆಯುತ್ತಾರೆ. ಹೊಲಿಯ ಮತ್ತು ಮಾದಿಗ ಈ ಎರಡು ಸಮುದಾಯಗಳನ್ನು ಕೂಡ ಒಳಗೊಂಡಿರುವಂತಹ ಒಂದು ವಿಚಾರವಿದೆ. ಇದ ವಿಚಾರಕ್ಕೆ ಒಂದಷ್ಟು ಗೊಂದಲಗಳು ಕೂಡ ಕಾರಣವಾಗಿದ್ದು, ಇದಕ್ಕೆ ನಮ್ಮ ಸಮುದಾಯ ಒಳ ಮೀಸಲಾತಿಗೆ ವಿರುದ್ಧವಾಗಿಲ್ಲ ಎಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿತು.
ಅದರಲ್ಲಿ ಸಮುದಾಯ ಇಡೀ ದ್ರಾವಿಡ ಎನ್ನುವ ನಂಬಿಕೆ ತಪ್ಪು, ಬಹಳ ಗೋವಾಗಿದೆ. ಎರಡು ವಿಷಯ ಸಹ ಸ್ಪಷ್ಟ ಅಗತ್ಯತೆ ಇದೆ. ಸರ್ಕಾರ ಶಿವಕ್ಕೆ ಅಧಿಕಾರ ಏನ ಪಂಗಡ ಆರ್ಥಿಕ, ಸಾಮಾಜಿಕ ಮತ್ತು ಸ್ಥಿತಿಗತಿಗಳ ಬಗ್ಗೆ
ಅಂದಿನ ಸಹಾಯಕ ನಿರ್ದೇಶಕ.
ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಿಂದಿನ ಉಪನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದ ಮಂಗಳ ನಾಯಕ್ ಅವರು ಇಲಾಖೆಯಲ್ಲಿ ಕಲಾವಿದರಿಗೆ ನೀಡುವ ಧನ ಸಹಾಯ ಹಾಗೂ ಪ್ರಾಯೋಜಕತ್ವ ನೀಡುವ ವಿಚಾರದಲ್ಲಿ 30% ಹಣ ಪಡೆದು ಅವ್ಯವಹಾರ ಮಾಡಿರುವುದರಲ್ಲಿ ಇವರ ಪಾಲಿದೆ ಎಂದು ಆಲ್ತಾಫ್ ರಂಗಮಿತ್ರ ಅವರು ಇಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಆರೋಪಿಸಿದರು. ಇನ್ನು ಈ ಒಂದು ಅವ್ಯವಹಾರದ ಬಗ್ಗೆ ಈಗಾಗಲೇ ಜಂಟಿ ನಿರ್ದೇಶಕರಿಗೆ ಹಾಗೂ ನಿರ್ದೇಶಕರಿಗೆ ತನಿಖೆ ಮಾಡುವಂತೆ ಮನವಿ ಮಾಡಿಕೊಂಡಿದ್ದೇವೆ ಎಂದು ಹೇಳಿದರು.
ಜುಲೈನಲ್ಲಿ ವರ್ಗಾವಣೆ ಆಗುವ ದಿನ 10/9/7 ವರ್ಗಾವಣೆ ಇತ್ತು. 10/7ಕ್ಕೆ ಒಂದು ಆದೇಶ ಹೊರಡಿಸಿ ಪತ್ರಿಕೆಗಳಲ್ಲೂ ಬಂತು. ಏನಂದರೆ, ಅವರ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಹೊರಗುತ್ತಿಗೆ ಸಿಬ್ಬಂದಿಗಳಾದ ಸಿದ್ದಪ್ಪ ಮತ್ತು ಶ್ರೀದೇವಿ ಇವರು ಕಲಾವಿದರಿಂದ ಧನ ಸಹಾಯ ಮತ್ತು ಪ್ರಾಯೋಜನೆಯಲ್ಲಿ.